ನಮಸ್ಕಾರ ಎಲ್ರಿಗೂ, welcome back to the channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಅಷ್ಟೇ ಎಲ್ಲರೂ ಚೆನ್ನಾಗಿದ್ದೀವಿ. ಇವತ್ತು ಒಂದು ರ್ಯಾಂಡಮಾಗಿ ಒಂದು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆನೆ ಅದು ವಾಕಿಂಗ್ ಮಾಡ್ತಾ ರೆಸ್ಟ್ ತುಂಬ ಸಮಯ ತಕ್ಕೊಂಡು ಇವಾಗ ತುಂಬ ಸಮಯದ ನಂತರ ಮತ್ತೆ ವಾಕಿಂಗ್ ಸ್ಟಾರ್ಟ್ ಮಾಡಿದ್ದೀನಿ. ನೋಡುವ ಈ ಜರ್ನಿಯಲ್ಲಿ ತನಕ ಹೋಗಿ ಮುಟ್ಟತ್ತೆ ಅಂತ. ಬಟ್ ಏನಂದರೆ ನಾನು ಬೆಂಗಳೂರಲ್ಲಿದ್ದರೆ ಸ್ವಲ್ಪ ಸ್ಟ್ರಿಕ್ಟಾಗಿ ಡಯಟ್ ಫಾಲೋ ಮಾಡ್ತೀನಿ. ಬಟ್ ಇಲ್ಲಿದ್ದರೆ ಏನಾಗುತ್ತಂತೆ, ಸ್ವಲ್ಪ ಫ್ರೈಡ್ ಐಟಮ್ಸು ಸ್ವೀಟ್ಸು ಎಲ್ಲ ಜಾಸ್ತಿ ಇತ್ತು ತಿಂತೀನಿ. ಅದಕ್ಕೋಸ್ಕರ ಆಬ್ವಿಯಸ್ಲಿ ವೇಟ್ ಪುಟ್ ಆನ್ ಆಗ್ತಾನೇ ಇರ್ತೀನಿ. ವಾಕಿಂಗ್ ಮಾಡಿಕೊಂಡೆ ಅಂತೂ ಇಂತೂ ಸರ್ಕಲ್ ಹತ್ತಿರ ಇರೋ ಈ ಸರ್ದಾರ್ ವಲ್ಲಭಾಯ್ ಪಟೇಲ್ ಪಾರ್ಕ್ಗೆ ರೀಚ್ ಆದ್ವಿ ಅಂತ ಹೇಳ್ಕೊಳ್ಳಿಕ್ಕಂತ ಏನು ವೆಲ್ ಮೇಂಟೈನ್ಡ್ ಪಾರ್ಕ್ ಏನಲ್ಲ ಇದು. ನೋಡಿ ಟ್ರ್ಯಾಕ್ ಎಲ್ಲ ಅಲ್ಲಿ ಇಲ್ಲಿ ಕಿತ್ತೋಗ್ಬಿಟ್ಟಿದೆ ಮಧ್ಯೆ ಮಧ್ಯೆ. ಬಟ್ ಪರವಾಗಿಲ್ಲ, ಅಂದರೆ ಒಂದು ರೇಂಜಲ್ಲಿದೆ. ಇದು ಎಕ್ಸಸೈಸ್ ಮಾಡಲಿಕ್ಕೆಲ್ಲ ಎಕ್ವಿಪ್ಮೆಂಟ್ಸ್ ಎಲ್ಲ ಅಷ್ಟೆಲ್ಲ ಇಲ್ಲ. ಇರೋ ನಾಲ್ಕು ಎಕ್ವಿಪ್ಮೆಂಟಲ್ಲಿ ಎರಡು ಅದು ಕಿತ್ತೋಗಿದೆ. ಬಟ್ ಭಟ್ಕಳಕ್ಕೆ ಪರವಾಗಿಲ್ಲ, ಯಾಕಂದರೆ ಅಷ್ಟೇನು ಪಾರ್ಕ್ಗಳೆಲ್ಲ ಇಲ್ಲ. ಇದ್ದರೂ ಪೇ ಮಾಡ್ಕೊಂಡು ಹೋಗಬೇಕು. ಒಂದೆರಡು ಪಾರ್ಕ್ ಇದೆ, ಅದು ದೂರ ದೂರ. ಅದು ಬಿಟ್ಟರೆ ಇದೆ ಸರ್ಕಲ್ಲಿರೋ ಪಾರ್ಕ್ ಅಂದರೆ ಇದೊಂದೇ ಇರೋದು. ಬಿಟ್ಟರೆ ರೋಡಲ್ಲೇ ವಾಕ್ ಮಾಡಬೇಕು. ಅಲ್ಲೇನು ವಾಕಿಂಗ್ ಏನು ಮಾಡಲಿಲ್ಲ, ಒಂದೆರಡು ರೌಂಡ್ ಹಂಗೆ ಹಾಕಿದ್ವಿ ಅಷ್ಟೇ. ಆ ಟ್ರ್ಯಾಕು ಅಷ್ಟೇ, ಮಧ್ಯೆ ಮಧ್ಯದಲ್ಲೆಲ್ಲ ಮರ ಇದೆ, ಹಾಗೆ ಬಂದ್ವಿ ವಾಪಸ್ಸು ಅಲ್ಲಿ ತನಕ ಹೋಗಿ ಅಷ್ಟೇ. ಆನ್ the way ಬರ್ತಾ ಡೊಂಗ್ರಪಳ್ಳಿ ಅಂತ ಇದೆ, ಅಲ್ಲೊಂದು ಅಂಕಲ್ಲು ಮಾವಿನ ಹಣ್ಣು ಕೊಯ್ತಿದ್ರು. ಸೊ ಸಿಕ್ಕಾಪಟ್ಟೆ ಇತ್ತು ಆ ಮಾವಿನ ಮರದಲ್ಲಿ ಮಾವಿನ ಹಣ್ಣು, ಅಂದರೆ ಕಾಯಿದ್ವು, ಅವ್ರು ಬಿದ್ದಿರೋ ಹಣ್ಣೇ ಎತ್ತಿದ್ರು. ಅಂಕಲ್ ಒಂದು ಮಾವಿನ ಹಣ್ಣು ಸಿಗ್ಬೋದಂತ ಕೇಳಿದೆ, ಪಾಪ ಅಂಕಲ್ ಹಣ್ಣಿಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ಕೊಕ್ಕೆ ತಗೊಬಂದು ಕೊಯ್ದುಬಿಟ್ಟು ಕೊಟ್ಟರು 3 ಮಾವಿನಕಾಯಿನ. ನನ್ನ ತಂಗಿ ಅಂತೂ ಅಂಕಲ್ ಟೆರಸ್ ಮೇಲಿನಿಂದ ಮಾವಿನ ಹಣ್ಣು ತಗೊಬರ್ತಿದ್ರು. ಅಯ್ಯೋ ಅಕ್ಕ ಬೇಡಕ್ಕ ಬೇಡಕ್ಕ ಬಾ, ಮತ್ತೆ ಬೈದ್ಬಿಟ್ರೆ ಓಡೋಗ್ಬಿಡು ಬಾ ಅಂತ ಹೇಳ್ತಿದ್ರು. ಅಯ್ಯೋ ಏನಾಗಲ್ಲ ಬಿಡು, ಕೊಟ್ಟರೆ ಕೊಡ್ತೀನಿ ಅಂತಾರೆ, ಇಲ್ಲಾಂದರೆ ಇಲ್ಲ ಅಂತಾರೆ ಅಂತ ಹೇಳ್ಬಿಟ್ಟು ಮೇಲೆ ಪಾಪ ಅಂಕಲ್ ಕೊಟ್ಟರು. ಹಣ್ಣಿಲ್ಲ ಅಮ್ಮ, ಕುಯ್ ಕೊಡ್ತೀನಿ ಮರದಿಂದ ಅಂತೇಳ್ಬಿಟ್ಟು 3 ಮಾವಿನಕಾಯಿ ಕಿತ್ಕೊಟ್ರು.
ವ್ಯೂ ಪಾಯಿಂಟ್ ನೋಡಿ ಎಂಥ ಮಸ್ತ್ ಉಂಟಲ್ಲ, ನಮ್ಮೂರೇ ಚಂದ ಒಂಥರ ನೋಡಿ. ಅಲ್ಲಿ ಕೆಳಗಡೆ ಹೊಳೆ ಕಾಣಿಸ್ತಾ ಇಲ್ಲ ಮೊಬೈಲಲ್ಲಿ, ಅಲ್ಲಿದೆ ಮುಂದೆ. ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಗೊತ್ತಿಲ್ಲ ಈ ಪ್ರಾಪರ್ಟಿ ಯಾರ್ದಂತ, ಪಬ್ಲಿಕ್ಕಿಗೆ ಎಂಟ್ರಿ ಉಂಟ ಅದು ಗೊತ್ತಿಲ್ಲ. ಬಟ್ ನೋಡಿ ಮಸ್ತಾಗಿದೆ ಅಲ್ವಾ, ರೋಡ್ ಸೈಡೇ ಇದೆ. ಇದೇ ನಮ್ಮೂರು ರೋಡ್, ಅಂದರೆ ಬಂದರ್ ರೋಡ್. ಹಿಂಗೆ ಹಿಂಗೆ ಬಂದರೆ ಇದಿರೋದು ಮ್ಯಾನಿಕೆರೆಯಲ್ಲಿ. ಇಲ್ಲೆಲ್ಲ ಫುಲ್ ಅಕೇಶಿಯ ಗಿಡಗಳಿವೆ.
ನಮ್ಮೂರಲ್ಲಿ ನೋಡಿ ವಾಕ್ ಮಾಡಬೇಕಂದ್ರೆ ಎಷ್ಟೊಂದು ಅಡೆತಡೆಗಳು, ಗಾಡಿಗಳಂತೂ ರಾಶಿ ಬರ್ತದೆ. ಅದೇ ಮೀನು ಬರೋ ಟೈಮ್ ಆದರೆ ಲಾರಿನೂ ಬರ್ತದೆ, ಟ್ರಕ್ಕು ಬರ್ತದೆ, ಎಲ್ಲದೂ ಬರ್ತದೆ. ಅದಕ್ಕೆ ನಮ್ಮೂರಲ್ಲಿ ವಾಕ್ ಮಾಡಲಿಕ್ಕೆ ಇಷ್ಟ ಆಗೋದಿಲ್ಲ. ಬೆಳಗ್ಗೆ ಬೇಗ ಎತ್ಕೊಂಡು ಬರಬೇಕು. ಆದರೂ ಇವತ್ತು ಕಷ್ಟಪಟ್ಟು ಎದ್ದು ಬಂದಿದ್ದಾಯಿತು.
ನಮ್ಮ ಅಣ್ಣನವ್ರಿಗೆ ಮನೇಲಿ ಕಂಡ್ರೆ ಬರ್ತಾ
ಹಾಗೆ ನಾನು 1 ಕಿಲೋಮೀಟ್ರ್ ಉಂಟು ನೋಡಿ ನನ್ನ ತಂಗಿ ಒಳ್ಳೆ ತಗೊಂಡು ಬಂದೆ. ನಾಳೆ ನಾಡ್ದು ಏನಾದ್ರು ಮನೆಗೆ ಹೋದರೆ ನಾನು ನಮ್ಮ ಪಪ್ಪನ ಜೊತೆ ಬರಬೇಕು. ರಿಯಾಕ್ಷನ್ ನೋಡಿದ್ರ ನೀವು? ಕ್ಯಾಮ್ರಾದಲ್ಲಿ ಕ್ಯಾಪ್ಚರ್ ಆಯ್ತು ಇಲ್ಲ ಗೊತ್ತಿಲ್ಲ. ಸರಿ, ಮನೆಗೆ ಹೋದ್ರೆ ಮಾಡ್ತೀನಿ ಆಯಿತಾ. ನಾ ವ್ಲಾಗ್ ಮಾಡ್ತಾನೇ ಇದ್ದೀನಿ, ವಾಕಿಂಗ್ ಸರಿ ಮಾಡಲಿಕ್ಕಾಗಲ್ಲ.
ಅಷ್ಟೂರು ವಾಕಿಂಗ್ ಮುಗಿಸ್ಕೊಂಡು ಬಂದು ಸ್ವಲ್ಪ ಮುಖ ಎಲ್ಲ ತೊಳೆದ್ಬಿಟ್ಟು ಬ್ರಷ್ ಮಾಡಿ ಒಂದು ಪಪ್ಪಾಯ ಇತ್ತು ಕಟ್ ಮಾಡಿಬಿಟ್ಟು ಬಂದು ಇವಾಗ ನಾನು ಅವಳು ಸ್ವಲ್ಪ ಹೊತ್ತು ಶಟ್ಲ್ ಕಾಕ್ ಆಡಿದ್ವಿ. ಸ್ವಲ್ಪ ಇದು ಒಂಥರ ಎಕ್ಸಸೈಸ್ ಅಲ್ಲ, ಅದಕ್ಕೆ ಅದು ಹಾಗೆ ಫಸ್ಟ್ ಡೇ ಫುಲ್ ಹುಮ್ಮಸ್ಸಿರುತ್ತೆ, ಹೋಗ್ತಾ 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 ಯಾರು ಮಾಡ್ತಾರೆ ಅನಿಸುತ್ತೆ. ನಮಗೂ ಆಗಿದ್ದು ಅದೇನೆ. ಮಾನ್ಯ ನೆನ್ನೆ ಈವ್ನಿಂಗ್ಗೆ ಕಾಲೇಜ್ ಮುಗಿಸಿ ಹೀಗೆ ಬಂದಿದ್ಲು. ಚಿಕ್ಕಿ ಮತ್ತು ಮಾನ್ವಿ ಇವಾಗ ಬೆಳಗ್ಗೆ ಪಪ್ಪ ಹೋಗಿ ಅವರಿಬ್ಬರನ್ನು ಕರ್ಕೊಂಡು ಬಂದರು.
ಹಾಂ, ಅವನಿಗೆ ಕೊಡು
ಓ ಗುಂದಣ್ಣ ಎಂತಿಲ್ಲ.
ಕೊಡ. ಆಯ್ತು, ಖುಷಿ ಕಣ ನಮ್ಗೆ.
ಅಯ್ಯೋ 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 ಕೂತ ಬಾ. ಅಯ್ಯೋ
ಹ್ಞೂ, ಎಷ್ಟು ಮುದ್ದು ಮಾಡ್ತಂದ್ರೆ. ಹಾಯ್, ಆಟ ಆಡುವ ಆಟ ಆಡುವ. ಎಂತಕ್ಕೆ ಪುಟ ನಿಂದು? ನೋಡಿ ನಮ್ಮ ಚಿಕ್ಕಿ ಬಂದೆ, ಇವಳು ತಿಂಡಿ ತಿಂತಾಳೆ ಚಪಾತಿ ಪಲ್ಯ. ನಂಗೆ ಉಪ್ಪಿಟ್ಟು ತಿನ್ಬೇಕನ್ಸ್ತದಕ್ಕೆ ಉಪ್ಪಿಟ್ಟು ಮಾಡ್ತಾರೆ ಚಿಕ್ಕಿ. ತಾಳು ಚಿಕ್ಕಿ, ಕಂಟಿನ್ಯೂ ಮಾಡ್ಬಿಡಕ್ಕ. ಬಿಳಿ ಬಿಳಿ ಉಪ್ಪಿಟ್ಟು. ಅಮ್ಮ ಅಮ್ಮ ಸ್ಟ್ರಕ್. ಪಪ್ಪಾಯ ನೋಡಿ, super tasty, super healthy papaya.
ಸಿಗ್ಲಿ.
ಇವತ್ತಿನ ಅಡುಗೆ ಪ್ರಿಪ್ರೇಷನ್ ನಡೀತಿದೆ. ಸುಮ್ಮನೆ ನಾನು ಆಮೇಲೆ ವಾಯ್ಸ್ ಓವರ್ ಕೊಡ್ತೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ಗೆ ರೆಡಿ ಮಾಡಿದ್ದೀನಿ, ಆಲ್ರೆಡಿ ಕುಕ್ಕರ್ ಇಟ್ಟಿದ್ದೀನಿ. ಸೊ ಇಲ್ಲಿ ಎರಡೇ ಎರಡು ಮೀನು ಸಾರು ಮಾಡ್ತಾರೆ ನಮ್ಮ ಪಪ್ಪಂಗೆ. ಇಲ್ಲಿ ಚಿಕನ್ ಇದೆ. ಸೊ ಆಮೇಲೆ ಏನೇನು ಅಡುಗೆ ಮಾಡಿದ್ದೀವಿ ಅಂತ ಆಮೇಲೆ ಹೇಳ್ತೀನಿ.
ನನ್ನ ಫೇವ್ರೆಟ್ ಬಿರಿಯಾನಿ ಕೂಡ ಮಾಡ್ತಾ ಇದ್ದಾರೆ.
ದೊಣ್ಣೆ ಬಿರಿಯಾನಿ. ದೊಣ್ಣೆ ಬಿರಿಯಾನಿ ಏನ್ ಹಾಕೋದು?
ದೊನ್ನೆ.
ದೊನ್ನೆ ದೊನ್ನೆ ಬಿರಿಯಾನಿ. ಕಪ್ಪು.
ಅದಕ್ಕೆ ಮೊಬೈಲಾಗ ಫುಲ್.
ನಾನು ಮೊದಲೇ ಹೇಳ್ದಾಗೆ ನಾನು ಆಮೇಲೆ ಕಂಟಿನ್ಯೂ <laughs> ಮಾಡ್ತೀನಿ ವೀಡಿಯೋ ಅಂತ ಹೇಳಿದ್ದೆ, ಏನೇನು ರೆಸಿಪಿ ಮಾಡಿದ್ದಾರೆ ಎಲ್ಲ ಶೇರ್ ಮಾಡ್ತೀನಿ ಅಂತ. ಬಟ್ ನನಗೆ ವಿಡಿಯೋ ಮಾಡಿದ ನೆನಪಿದೆ ನಾನು ಮಾಡಿದ್ದೀನಿ ಅಂತ. ಬಟ್ ಯಾರ ಮೊಬೈಲ್ ಶೂಟ್ ಮಾಡಿದ್ದೆ ಅಥವಾ ನಾನು ಮಿಸ್ಸಾಗಿ ಡಿಲೀಟ್ ಮಾಡಿಬಿಟ್ನೋ ಏನೋ ನನಗೆ ಮರ್ತೋಗ್ಬಿಟ್ಟಿದೆ. ಯಾಕಂದರೆ ನನ್ನ ವ್ಲಾಗ್ಸ್ ಎಲ್ಲ ತುಂಬ ಲೇಟ್ ಲೇಟಾಗಿ ಹಾಕ್ತೀನಲ್ಲ, ಸೊ ಹಾಗಾಗಿ ನನಗೆ ಅವತ್ತೇನು ಮಾಡಿದ್ವಿ ನಾವು, ಮೀನು ಸಾರು ಮಾಡಿದ್ವಿ, ಬಿರಿಯಾನಿ ಮಾಡಿದ್ವಿ, ಇನ್ನೊಂದೇನೋ ಸೈಡ್ ಡಿಶ್ ಮಾಡಿದ್ವಿ. ಬಟ್ ಅದು ನಂಗೆ ಮರ್ತೋಗ್ಬಿಟ್ಟಿದೆ, ಸಾರಿ. ಇದು ಬಂದು ನೆಕ್ಸ್ಟ್ ಡೇ ನನ್ನ ಮಕ್ಕಳಿಗೆ ವ್ಯಾಕ್ಸಿನ್ ಇತ್ತು, 1.5 ವರ್ಷದ್ದು. ಸೊ ಹಾಗಾಗಿ 1.5 ವರ್ಷದಲ್ಲ, 1 ವರ್ಷದ 5 ತಿಂಗಳದ್ದು ಅನಿಸುತ್ತೆ. ಹೋಗಿದ್ವಿ. ಒಂದು ಕೈಗೆ ಇನ್ನೊಂದು ಕಾಲಿಗೆ ಅದು ಹಾಕ್ಕೊಂಡು ಬಂದು 3 ದಿನದ ತನಕ ಅಂತೂ ಅವ್ರು ನಡೆದಾಡಲೇ ಇಲ್ಲ. ಫುಲ್ಲು ನೋವಿರುತ್ತೆ ಆ ಇಂಜೆಕ್ಷನ್ ಮಾತ್ರ. ಅಂದರೆ ಇಷ್ಟು ದಿನ ಹಾಕಿದ್ದ ಎಲ್ಲ ಇಂಜೆಕ್ಷನ್ಗಿಂತ ಇದು ತುಂಬ ಪವರ್ಫುಲ್ ಅನಿಸುತ್ತೆ ಪಾಪ ಈ ವ್ಯಾಕ್ಸಿನು. ಅಷ್ಟು ಪಾಪ ಕಷ್ಟಪಟ್ಬಿಟ್ರು ಅವರಿಬ್ಬರೂ. ಇದೊಂದು ಪುಟಾಣಿ ಕ್ಲಿಪ್ಪಿಂಗ್ ತೊಗೊಂಡಿದ್ಲು ಅಷ್ಟೇ ಸುಷ್ಮಾ, ಇನ್ನೇನು ಜಾಸ್ತಿ ತೊಗೊಳ್ಳಿಲ್ಲ. ಯಾಕಂದರೆ ಅವರಿಬ್ಬರು ತುಂಬ ಅಳ್ತಾಯಿದ್ರು. ಇವಾಗ ಸ್ವಲ್ಪ ದೊಡ್ಡವರಾಗ್ಬಿಟ್ಟಿದ್ರಲ್ಲ, ಸೊ ಇಂಜೆಕ್ಷನ್ ಅಂದರೆ ಗೊತ್ತಾಗ್ಬಿಡುತ್ತೆ ಅವರಿಗೆ. ಸೊ ಹಾಗಾಗಿ ವೀಡಿಯೋಸ್ ಏನೂ ತೊಗೊಳ್ಳಿಲ್ಲ ಅವ್ರು ಅಳಬೇಕಾದ್ರೆ. ಇನ್ನೊಂದೇನೆಂದರೆ ನಾನು ವಾಯ್ಸ್ ಓವರ್ ಕೊಡ್ತಿದ್ದೀನಿ, ಬಟ್ ಬ್ಯಾಕ್ಗ್ರೌಂಡಲ್ಲಿ ತುಂಬ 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 ಸಿಕ್ಕಾಪಟ್ಟೆ ನಾಯ್ಸ್ ಉಂಟು. ನಾನು ಡೋರು ಕಿಟಕಿ ಎಲ್ಲ ಕ್ಲೋಸ್ ಮಾಡಿದ್ದೀನಿ, ಅಂದ್ರೂ ನಮ್ಮ ಮನೆಯವರು ಎಲ್ಲರೂ ಗಂಟಲು ಸ್ಪೀಕರ್ ಇದೆ. ನನ್ನನ್ನು ಇನ್ಕ್ಲೂಡ್ ಮಾಡೇ ಹೇಳ್ತೀನಿ, ಎಲ್ಲರ ಗಂಟ್ಲಲ್ಲೂ ಸ್ಪೀಕರ್ ಇಟ್ಬಿಟ್ಟಿದ್ದೀನಿ ದೇವರು. ಅದಕ್ಕೆ ಕ್ಲೋಸ್ ಮಾಡಿ ಏನು ಯಾವ ಗುಹೆಯಲ್ಲಿ ಅಡ್ಕೊಂಡ್ರು ಎಲ್ಲರ ವಾಯ್ಸು ಕೇಳಿಸುತ್ತೆ. ಸೊ ಹಾಗಾಗಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇದು ಬಂದು ಅವತ್ತು ನೈಟ್. ಇವಾಗ ಸ್ವಲ್ಪ ಮೀನು ಕಡಿಮೆ, ಸೊ ಹಾಗಾಗಿ ಏನೋ ಬೆಳಗ್ಗೆ ಏನೋ ಮಾಡಿದರು, ಅದಕ್ಕೆ ನೈಟ್ ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ಆಚೆಯಿಂದ ತರಿಸ್ಬಿಟ್ಟಿದ್ವಿ. ನಾನು ಬೆಂಗಳೂರಲ್ಲಿದ್ದರೆ ಜಾಸ್ತಿ ವೆಜ್ಜೇ ಪ್ರಿಫರ್ ಮಾಡ್ತೀನಿ ಊಟಕ್ಕೆ. ಯಾಕಂದರೆ ಅಲ್ಲಿ ಮೀನಂತೂ ಫ್ರೆಶ್ ಸಿಗಲ್ಲ, ಬಿಟ್ಟರೆ ಚಿಕನ್ ತಿನ್ನಬೇಕು. ಡೈಲಿ ಚಿಕನ್ ಒಳ್ಳೆಯದಲ್ವಲ್ಲ. ಸೊ ಸ್ಯಾಟರ್ಡೆ ಸಂಡೇ ಮೋಸ್ಟಾಗಿ ನಾನು ಚಿಕನ್ಗೆ ಮೀಸಲಿಡ್ತೀನಿ. ಮಧ್ಯದಲ್ಲಿ ಯಾವಾಗಾದರೂ ತಿನ್ನಬೇಕಂದ್ರೆ ಕಬಾಬ್ ಅಂಥದ್ದು ಏನಾದರೂ ಸ್ವಲ್ಪ ತೊಗೊಬರ್ತೀವಿ, ಬಿಟ್ಟರೆ ಜಾಸ್ತಿ ತರಕಾರಿ ಮಾಡ್ತೀನಿ. ಬಟ್ ನಮ್ಮಲ್ಲಂತೂ ತರಕಾರಿ ಅಂದರೆ ಮಾರುದ್ದ ಹೋಗ್ತಾರೆ ಎಲ್ಲರೂ. ಯಾರಿಗೂ ತರಕಾರಿ ಅಂದರೆ ಗಂಟ್ಲಲ್ಲಿ ಅನ್ನ ಇಳಿಯೋದೇ ಇಲ್ಲ. ಸೈಡ್ಗಾದರೂ ಒಂದು ಸಣ್ಣ ಮೀನು ಇರಲೇಬೇಕು. ಬಟ್ ಇವಾಗ ಮೀನೆಲ್ಲ ಸ್ವಲ್ಪ ಕಡಿಮೆ ಆಗಿದೆ. ಪಾಪ ಎಲ್ಲರೂ ಇಷ್ಟು ರಾಶಿ ಮೀನು ಇಟ್ಕೊಂಡು ಇಟ್ಕೊಂಡು ತಿಂತಿದ್ರೆ ಎಲ್ಲಿಂದ ಬರಬೇಕು ಮೀನು? ಮೀನಿಲ್ಲ ಅಂದರೆ ಇನ್ನೇನು ಮಾಡ್ತಾರೆ, ಚಿಕನ್ ಮೊರೆ ಹೋಗ್ತಾರೆ ನಮ್ಮ ಮನೇಲಿ. ಸೊ ಹಾಗಾಗಿ ಜಾಸ್ತಿ ಇವಾಗ ಸ್ವಲ್ಪ ಚಿಕನ್ ಚಿಕನ್ ಚಿಕನ್ನೇ ಆಗಿಬಿಟ್ಟಿದೆ. ಇದಾಗಿತ್ತು ಇವತ್ತಿನ ವೀಡಿಯೋ. ಇನ್ನೂ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಇತ್ತು ನನಗೆ, ನಾನು ವಿಡಿಯೋ ಮಾಡಿರೋ ನೆನಪಿದೆ, ಬಟ್ ಅದು ಯಾರ ಮೊಬೈಲಲ್ಲಿ ತೆಗೆದಿದ್ದೀನಿ ಅಥವಾ ಮಿಸ್ ಆಗಿದೆಯೋ ಏನೋ ಗೊತ್ತಿಲ್ಲ. ಕೆಲವೊಂದು ಸಲ ನಾನು ಅಪ್ಲೋಡ್ ಮಾಡಿದ್ಮೇಲೆ ಎಷ್ಟೊಂದು ವೀಡಿಯೋಸ್ ಸಿಗುತ್ತೆ, ಬಟ್ ಏನೂ ಮಾಡಲಿಕ್ಕಾಗಲ್ಲ. ನಾನು ಆಲ್ರೆಡಿ ಅಪ್ಲೋಡ್ ಮಾಡಿರ್ತೀನಿ, ಆ ವೀಡಿಯೋಸ್ನ ಸುಮ್ಮನೆ ವೇಸ್ಟ್ ಆಗುತ್ತೆ, ಹಾಗೆ ಡಿಲೀಟ್ ಮಾಡಿಬಿಡ್ತೀನಿ. ಸೊ ಅದಕ್ಕೆ ಈ ವಿಡಿಯೋ ತುಂಬ ಚಿಕ್ಕದಾಗ್ಬಿಡ್ತು. ಹೋಪ್ ನೀವು ಈ ವಿಡಿಯೋನ ಎಂಜಾಯ್ ಮಾಡಿರ್ತೀರ. ಇಷ್ಟು ಹೇಳ್ತಾ ಇವತ್ತಿನ ಸಮಾಚಾರ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೊಂದು ಹೊಸ ವಿಡಿಯೋ ಜೊತೆ ಆದಷ್ಟು ಬೇಗ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ take care, bye bye. Video ಕೊನೆಯಲ್ಲಿ ಒಂದು ಪುಟಾಣಿ ವಿಡಿಯೋ, ನನ್ನ ಮಗಳು ಅವ್ರ ತಾತನ ಜೊತೆ ಮಾತಾಡಿರೋ ಕ್ಯೂಟ್ ವಿಡಿಯೋ ಇದೆ, ಅದನ್ನ ಮಾತ್ರ ಕೊನೆಯ ತನಕ ಸ್ಕಿಪ್ ಮಾಡದೆ ನೋಡ್ಕೊಂಡು.
ಮಾತಾಡು ಮಗ, ಪಪ್ಪನ ಹತ್ರ ಮಾತಾಡು. ಮಾತಾಡು ಮಗ, ಡ್ಯಾಡಿ ಮಮ್ಮಿ ಹತ್ರ ಕೊಡೋಗು, ಮಮ್ಮಿ ಹತ್ರ ಕೊಡೋಗು.
ಇಲ್ಲ. ಇದು ನಮಗೆ ಬರೋದಿಲ್ಲ.
ಮುದ್ದು ಹತ್ರ ಕೊಡ, ಮುದ್ದು ಹತ್ರ ಕೊಡು, ಮುದ್ದು ಹತ್ರ ಕೊಡು, ಮಾತಾಡ್ಲಿ, ಮುದ್ದು ಕೊಡು. ಓಕೆ, ಮುದ್ದು ಹತ್ರ ಕೊಡು, ಮುದ್ದು ಮಾತಾಡು ಡ್ಯಾಡಿ ಹತ್ರ, ಮುದ್ದು ಮಾತಾಡ.
ಪುಣ್ಯಸಿತಳು.
ಏ ಎದಿರುಡು, ಯಾರ ಹತ್ರ ಕೊಡು.